ಚಾಲುಕ್ಯರ ಆಳಿದ ನಾಡಿನಲ್ಲಿ ಸಿಕ್ಕಂಥ ಅರ್ಧ ಕೆಜಿಯಷ್ಟು ಬಂಗಾರ ಪ್ರಾಮಾಣಿಕತೆಯಿಂದ ಪ್ರಜ್ವಲ್ ರಿತ್ತಿ ಸರ್ಕಾರಕ್ಕೆ ಒಪ್ಪಿಸಿದ್ದಾನೆ. ಈಗ ಸರ್ಕಾರವು ಕೂಡ ಆ ಕುಟುಂಬಕ್ಕೆ 30-40 ಅಳತೆಯ ಸೈಟ್ ಕೂಡ ಈಗ ಘೋಷಣೆ ಮಾಡಿದೆ. ಈಗ ಆ ಕುಟುಂಬ ನಮ್ಮ ಜೊತೆ ಮಾತನಾಡಲಿಕ್ಕಿದ್ದಾರೆ, ಅವರನ್ನು ಮಾತನಾಡ್ಸೋಣ. ಪ್ರಜ್ವಲ್, ಈಗ ನೀನು ಪ್ರಾಮಾಣಿಕವಾಗಿ ಬಂಗಾರ ಸರ್ಕಾರ ಕೊಟ್ಟಿದ್ದಿ. ಈಗ ಸರ್ಕಾರ ಕೂಡ ಈಗ 30-40 ಜಾಗ ನೀನು ಕೊಡಕತ್ತ, ಮನೆ ಕಟ್ಟಿಸ್ಕೊಡ್ತೀನಿ ಅಂತ ಹೇಳಿದೆ, ಏನು ಅನ್ಸುತ್ತೆ ನಿನಗೆ?
ಖುಷಿ ಅನ್ಸುತ್ತೆ ರೀ, ಖುಷಿ ಅನ್ಸುತ್ತೆ ರೀ,
ಹಾಂ ಹಾಂ ಅಲ್ಲಿ ನೋಡು.
ಖುಷಿ ಅನ್ಸುತ್ತೆ ರೀ.
ಹಾಂ, ಎಷ್ಟು ಕೊಟ್ರಿ ಸೈಟ?
40 30 ರೀ.
ಹಾಂ, ಮತ್ತೇನು ಕೊಡ್ತೀನಿ ಅಂತ ಹೇಳ್ಯಾರ?
ನೌಕರಿ ಕೊಡ್ತಾರೆ ಅಂದರೆ ನಮ್ಮ ಮಗ ರೀ, ನನಗೆ ರೀ.
ಯಾರಿಗೆ? ಇಬ್ಬರಿಗೆ ನೌಕರಿ ಕೊಡ್ತೀನಿ. ಯಾರು ಹೇಳ್ಯಾರ?
ಹ್ಞೂ ರೀ. ಅವರು ಸಣ್ಣಪ್ಪ ಪೂಜಾರಿ.
ಹಾಂ, ಮತ್ತು ಮನೆ ಕಟ್ಟಿ ಕೊಡ್ತಾರೋ ಬರೀ ಜಾಗನೋ?
ಅವ್ರು ಮನೆ ಕಟ್ಟಿಸ್ಕೊಡ್ತಾರೆ.
ಮನೆ ಕಟ್ಟಿಸ್ಕೊಡ್ತಾರ.
ಹ್ಞೂ ರೀ.
ಹಾಂ, ಹೆಂಗೆ ಖುಷಿ ಆಗ್ಯದ?
ಹ್ಞೂ ರೀ, ಖುಷಿ ಅನ್ಸುತ್ತೆ.
ಎಲ್ಲ TV9
ಹಾಂ
ಎಲ್ಲ TV9 ಖುಷಿ.
ಹ್ಞೂ.
ವಂದನೆಗಳು,
ಧನ್ಯವಾದಗಳು.
ಈಗ TV9 ನಿನಗೊಂದು ಮನೆ ಕೊಡಬೇಕು, ನೌಕರಿ ಕೊಡ್ಬೇಕು ಅಂತೇಳಿ ನಿರಂತರವಾಗಿ ವರದಿ ಮಾಡಿದ, ಏನು ಹೇಳ್ತಿ?
ಎಲ್ಲರೂ
ಹಾಂ, ಈಗ ಫುಲ್ ಖುಷಿ ಆಗ್ಯದ.
ಧನ್ಯವಾದ,
ಹ್ಞೂ ರೀ.
ಹಾಂ
ವಂದನೆಗಳು.
ಅಕ್ಕಾರ ಹೇಳ್ರಿ, ಈಗ ಸರ್ಕಾರ ಏನು ನೀವು ಸರ್ಕಾರಕ್ಕೆ ಒಪ್ಸಿದ್ರಿ ಈಗ ಪ್ರಾಮಾಣಿಕ, ಈಗ ಸರ್ಕಾರ ಏನೇನು ಕೊಡ್ತೀನಿ ಅಂತ ಹೇಳ್ತೀನಿ ನಿಮ್ಗೆ, ಏನೇನು ಕೊಟ್ಟಿದೆ ಈಗ?
ಇದು ಮನೆ ಏನು ಮಾಡ್ಯಾರ ರೀ, ತೋಡ ಅಂತ ಹೇಳ್ಯಾರ ರೀ.
ಹಾಂ ಹಾಂ
ನೋಡಿ ಒಂದು 4 ಜನವರಿ 26 ಎಲ್ಲ ಇದಾದ ರೀ.
ಜನವರಿ 26ಕ್ಕೆ ಎಲ್ಲ ಫೈನಲ್.
ಹಾಂ
ಹೇಳ್ತೀನಿ ರೀ. ಎಲ್ಲ TV9 channel ವಂದನೆ,
ಎಲ್ಲರಿಗೂ ವಂದನೆಗಳು.
ಹಾಂ
ಎಲ್ಲರಿಗೂ ವಂದನೆ.
ಸರ್, ಈಗ ಬರೀ ಸೈಟ್ ಕೊಡ್ತೀನಿ ಅಂತ ಹೇಳಿದ್ರು, ಮನೆ ನಿರ್ಮಾಣ ಮಾಡಿಕೊಡ್ತೀನಿ ಅಂತ ಹೇಳಿದ್ರು, ಏನೇನು ಫರ್ಕ್?
ಈಗ ಇವರು ಪಂಚಾಯತಿಯವರು ಸೈಟ್ ಕೊಡ್ತೀನಿ ಅಂತ ಹೇಳ್ಯಾರ. ಈ ಸಣ್ಣ ತರಗತಿ ಆದ್ರೆ ರೊಕ್ಕ ದೊಡ್ಡದಾಗಲ್ರ, ಮುಂದೆ ದೊಡ್ಡ ದೊಡ್ಡ ಪ್ರಮಾಣದ ಮಾಡಿಸಿ ಒಟ್ಟು ಮಾಡಿಸ್ಕೊಡ್ತೀವಿ ಅಂತ ಹೇಳ್ಯಾರ.
ಹಾಂ, ಅಲ್ಲಿ ನೋಡಿ. ಹಾಂ
ಈ ಪಂಚಾಯತಿಯರು ಎಲ್ಲರೂ ಹೇಳ್ಕೊಂಡು ಆಯ್ತು ತಗೋರಿ ಅಂತಂದು ಸುಮ್ಮನೆ ಆಗಿವ್ರಿ ನಾವು.
ಹಾಂ ಹಾಂ. ಈಗೇನು ಈ ಪಂಚಾಯತಿಯವ್ರ ಜಾಗ ಕೊಟ್ರ ಅಂತ ಹೇಳಿದ್ರಿ, ಏನಾದರೂ ಉತ್ತಾರ ಗೀತಾರ ಪ್ರಮಾಣ ಪತ್ರ ಏನು ಕೊಟ್ಟಿದ್ದಾರಾ?
ಅದನ್ನು ರೆಡಿ ಮಾಡಿ ಕೊಡಕತ್ತಾರೆ. ಈಗ ಅದನ್ನು ಕಾಗದ ಕೊಟ್ಟಿದ್ರೆ ಅವರು ಅಲ್ಲೆಲ್ಲ ಮತ್ತು ಅವು ಸಹಿ ಹಾಕ್ಸ್ಬೇಕು, ಎಲ್ಲ ನಂಬರ್ ಹಾಕ್ಬೇಕು, ಅದ್ರ ಪ್ರಕಾರ ಇದನ್ನು ರೆಡಿ ಮಾಡಿ ಕೊಡ್ತೀನಿ ಅಂತ ಹೇಳ್ಯಾರ.
ಯಾವಾಗ ಕೊಡ್ತಾರೆ ಅಂತ? ಹ್ಞೂ ಹ್ಞೂ ಹ್ಞೂ.
ಮತ್ತು
ಮತ್ತು ಏನೇನು ಬೇಡಿಕೆ ಇಟ್ಟಿದ್ದೀರಾ? ಮತ್ತು ಹೊಸ ಬೇಡಿಕೆ ಏನಾದರೂ?
ಹೊಸ ಬೇಡಿಕೆ ಏನಿಲ್ಲ ರೀ. ಅವ ಮನೆ ರೆಡಿ ಅವ್ರು ರೆಡಿ ಮಾಡಿ ಕೊಡಿದ್ರಿ ಅವ್ರು ನೌಕರಿದಾರೆ. ಮತ್ತೆ ನಮ್ಮ ಬೇಡಿಕೆ ಅವ ಮತ್ತೇನಿಲ್ಲ.
ಅಕ್ಕಾರ ಹೇಳ್ರಿ, ನಿಮ್ಮ ಊರಿನ ಹುಡುಗ ಪ್ರಾಮಾಣಿಕ ಮೆರೆದಿದ್ದ, ಈಗ ಸರ್ಕಾರ ಕೂಡ ನುಡಿದಂತೆ ನಡೀತಾ ಇದೆ. ಹಾಂ, ಈಗ ಸರ್ಕಾರ ಅವ್ರಿಗೊಂದು ಮನೆ ಕೊಡ್ತೀನಿ, ನೌಕರಿ ಕೊಡ್ತೀನಿ ಅಂತ ಹೇಳಿ ಈಗ ಮೊದಲ ಹಂತವಾಗಿ ಈಗ ಸೈಟ್ ಕೊಡೋದಾಗಿ ಹೇಳಿದೆ. ಈಗ
ಅಂದ್ರೆ ಏನಾತ?
ಎಲ್ಲ ನ್ಯೂಸಿನವ್ರಿಗೂ ವಂದನೆಗಳು.
ಹೇಳ್ರಮ್ಮ, ಏನು ಹೇಳ್ತಾರೆ ನಿಮ್ಮ ಹುಡುಗನ ಬಗ್ಗೆ?
ಇವತ್ತು ರೀ ಎಲ್ಲ ನ್ಯೂಸಿನವ್ರಿಗೆ ವಂದನೆಗಳು ರೀ. ಅವ ಕೂಡ ಸಣ್ಣ ಇದ್ದರೂ ಕೂಡ ಎಷ್ಟು ದಿನ ಅವ ಒಟ್ಟ ಹೋರಾಡೇರಿ. ಎಲ್ಲ ನ್ಯೂಸಿನವರು ಕೂಡ ಅವನ ಪ್ರಾಮಾಣಿಕತೆಗೆ ಬೆಲೆ ಕೊಟ್ಟು ಇವತ್ತು ಗ್ರಾಮ ಪಂಚಾಯತಿ ಒಳಗೆ ಸಭೆ ನಡೆಸ್ಯಾರ ರೀ. ಗ್ರಾಮ ಪಂಚಾಯತಿ ಸದಸ್ಯರು ತಮ್ಮ ಹೆಚ್ಚಿನ ಪ್ರಯತ್ನದಿಂದ ಕೂಡ ತಮ್ಮ ಹೆಚ್ಚಿನ ಪ್ರಯತ್ನದಿಂದ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಕೆಂಚಪ್ಪ ಪೂಜಾರ್ ಅವರು ಎಲ್ಲ ಸದಸ್ಯರು ಕೂಡ ಅವರಿಗೆ ಮನೆಯನ್ನ ಕಟ್ಟಿಸ್ಕೊಡಕ ನಿರ್ಧಾರವನ್ನ ಮಾಡಿದ್ದಾರೆ. ಜನವರಿ 26ಕ್ಕೆ ಅವ್ರಿಗೆ ಫೈನಲ್ ರಿಸಲ್ಟನ್ನು ಅವರು ಕೊಡ್ತೀವಿ, ಮಾಡಿಕೊಡ್ತೀವಿ ಅಂತಂದೇಳಿ ಇವತ್ತು ಗ್ರಾಮ ಸಭೆದೊಳಗೆ ಒಪ್ಕೊಂಡಾರ್ರಿ.
ಹಾಂ ಹಾಂ ಹಾಂ. ಈಗ ನಿಮ್ಮೂರು ಹುಡುಗ ಪ್ರಾಮಾಣಿಕತೆ ಮೆರೆದಿದ್ದಾನೆ.
ಹ್ಞೂ ರೀ,
ಬಡತನದಲ್ಲೂ ಕೂಡ ಅರ್ಧ ಕೆಜಿ ಸಿಕ್ಕಂತ
ಆರ್ಥಿಕ ಪರಿಸ್ಥಿತಿ ಐತ್ರಿ ಅವ್ರದ್ದೀಗ.
ಹಾಂ.
ಆರ್ಥಿಕ ಪರಿಸ್ಥಿತಿ ಒಳಗೆ ಇದ್ದ ಟೈಮ್ದೊಳಗೆ ಈ ಘಟನೆ ಆಗೈತ್ರಿ. ಈ ಘಟನೆ ಆದದ್ದು ಉದ್ದೇಶಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಅವರು ಎಲ್ಲರೂ ಸೇರಿ ಒಂದು ಸಭೆಯನ್ನ ಮಾಡಿ ಅವ್ರಿಗೆ ಯಾವುದೇ ರೀತಿಯಿಂದ ತೊಂದರೆ ಆಗ್ಲಾರ್ದಂತಾಗ ನಾವು ಎಲ್ಲ ಸಚಿವರಿಂದ ಅವ್ರಿಗೆ ಒಂದು ಧನ್ಯವಾದಗಳನ್ನ ಹೇಳ್ಬೇಕಂತಂದು ಹೇಳಿ ಅವ್ರು ಇವತ್ತು ಅವ್ರಿಗೆ ಮನೆಯನ್ನ ಕಟ್ಟಿಸ್ಕೊಡ್ಲಿಕ್ಕೆ ನಿರ್ಧಾರ ಮಾಡಿ ಇವತ್ತ ಗ್ರಾಮ ಸಭೆಯನ್ನ ನಡೆಸ್ಕೊಟ್ಟಾರ್ರಿ.
ಈಗ ಗ್ರಾಮ ಸಭೆಯಲ್ಲಿ ಗ್ರಾಮ ಪಂಚಾಯತಿಯಿಂದ ಈಗ ಜಾಗ ಏನು ಘೋಷಣೆ ಆಗಿದೆ.
ಹೌದು, ಗ್ರಾಮ ಪಂಚಾಯತಿಲಿಂದನ ಜಗ ಘೋಷಣೆ ಆಗೈತಿ.
ಹಾಂ,
ಅದನ್ನ ಕಟ್ಟಿಸಿಕೊಡಲಿಕ್ಕೆ ಮ್ಯಾಲಿಂದ ಸಚಿವರು ನಾವು ಆದೇಶ ಮಾಡ್ತೀವಿ ಅಂತಂದು ಹೇಳಿ ಗ್ರಾಮ ಪಂಚಾಯತಿ ಅವ್ರಿಗೆ ಹೇಳ್ಯಾರಂತ್ರಿ. ಆ ಗ್ರಾಮ ಪಂಚಾಯತಿ ಅವರು ಅದನ್ನ ನಡೆಸ್ಕೊಡ್ತಾರ್ರಿ.
ಇದಿಷ್ಟು ಕುಟುಂಬದ ಮಾತು. ಏನು ಗ್ರಾಮ ಪಂಚಾಯತಿ ಈ ಕುಟುಂಬ ಮತ್ತು ಈ ಪ್ರಜ್ವಲನ ಪ್ರಾಮಾಣಿಕತೆಗೆ ಸೈಟನ್ನು ಘೋಷಣೆ ಮಾಡಿದೆ. ಆದರೆ ಈಗ ಆ ಸೈಟಲ್ಲಿ ಮನೆ ಕಟ್ಟಿಸಿಕೊಡುವಂಥ ಜವಾಬ್ದಾರಿ ಜಿಲ್ಲಾಡಳಿತ ಮತ್ತು ಸರ್ಕಾರದಾಗಿದೆ. ಈ ನಿಟ್ಟಿನಲ್ಲಿ ಏನು ಈಗಾಗಲೇ ನಿರಂತರವಾಗಿ TV9 ಕೂಡ ಈ ಕುಟುಂಬದ ಬಗ್ಗೆ ವರದಿ ಮಾಡಿತ್ತು. ಈ ವರದಿ ಹಿನ್ನೆಲೆಯಲ್ಲಿ ಈಗ ಗ್ರಾಮ ಪಂಚಾಯತಿ ಸೈಟ್ ನೀಡಿದೆ. ಮುಂದಿನ ಕೆಲಸ ಈಗ ಸರ್ಕಾರದ್ದು ಮನೆ ನಿರ್ಮಾಣ ಮಾಡಿಕೊಡುವ ಮೂಲಕ ಆ ಕುಟುಂಬಕ್ಕೆ ಆಸರೆ ಆಗಬೇಕು. ಕ್ಯಾಮ್ರಾಮನ್ ಶಂಭು ಜೊತೆ ಸಂಜು ಪಾಂಡ್ರೆ, TV9 Gadag.